For latest cantonment news updates, subscribe to C N T News and click bell icon to get regular updates.
Sir, ಈ ಕಡೆ ನೋಡಿ.
ಅದೇ ದಾಂಟ್ಲನೆ.
ಹ್ಞೂ.
ಸರ್, ಲಕ್ಷ್ಮೀ ನೋಡಿ ಸರ್, ಕುತ್ಕೊ ಬನ್ನಿ ಹಂಗೆ.
ಹಾಂ ಸರ್.
ಹುಷಾರ್ ಹುಷಾರ್, ನ್ಯಾಯ ಸ್ವಾಮಿ.
ಹಾಂ ಹಾಂ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಮಹಾತ್ಮ ಗಾಂಧಿ ಕಿ ಜೈ, ಬೋಲೋ ಮಹಾತ್ಮ ಗಾಂಧಿ ಕಿ ಜೈ, ಬೋಲೋ ಮಹಾತ್ಮ ಗಾಂಧಿ ಕಿ.
ಬೆಳಗಾಮಲ್ಲಿ ಏನು ಗಾಂಧೀಜಿಯವರು ಅಲ್ಲೇ ಒಂದು ಸಭೆ ಮಾಡಿ ಇಂದಿಗೆ ನೂರು ವರ್ಷ ಆಗಿದೆ. ಆದ್ರಿಂದ ಇವತ್ತು ಅಲ್ಲಿ ಏನು ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು ಮತ್ತು ರಾಜ್ಯದ ಮುಖಂಡರು, ಮುಖ್ಯಮಂತ್ರಿಗಳು, ಡಿ ಕೆ ಶಿವಕುಮಾರ್ ಅವರು ಮತ್ತು ಎಲ್ಲ ಪ್ರಮುಖರು ಇವತ್ತು ಅಲ್ಲಿ ಸೇರಿ ಒಂದು ಐತಿಹಾಸಿಕ ಕಾಂಗ್ರೆಸ್ ಒಂದು ಸಮಾವೇಶವನ್ನು ಅಲ್ಲಿ ಹಮ್ಮಿಕೊಂಡಿದ್ದು, ಇವತ್ತು ಗಾಂಧೀಜಿಯವರು ಅಲ್ಲಿ ನಡೆಸಿರ್ತಕ್ಕಂಥ ಸಭೆ ಇಂದಿಗೆ ನೂರು ವರ್ಷ ಆಗಿದೆ. ಅದರ ಪ್ರಯುಕ್ತ ಇವತ್ತು ನಮ್ಮ ರಾಜ್ಯದಲ್ಲಿ ಆ ಒಂದು ಪ್ರಯುಕ್ತ ಇವತ್ತು ರಾಜ್ಯದಲ್ಲಿ ಈ ಒಂದು ಸಮಾವೇಶ ಹಮ್ಮಿಕೊಂಡು ಏನು ಶತದಿನೋತ್ಸವ ಶತಮಾನೋತ್ಸವ ಹಮ್ಮಿಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇವತ್ತು ಅಲ್ಲಿ ಅಲ್ಲಿ ಸಭೆ ಸೇರಿ ಇವತ್ತು ಆ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಚಿಂತಾಮಣಿ ತಾಲೂಕಿನಿಂದ ನಮ್ಮ ಮುಖಂಡರಾದಂಥ ಬಾಲಾಜಿಯವರ ಮತ್ತು ನಮ್ಮ ಸಚಿವರಾದ ಸುಧಾಕರ್ ಅವರ ನೇತೃತ್ವದಲ್ಲಿ ಇವತ್ತು ಈ ಬ್ಲಾಕ್ ಕಾಂಗ್ರೆಸ್ ಮತ್ತು ಕೆ ಪಿ ಸಿ ಸಿ ಮತ್ತು ಎಲ್ಲ ಮುಖಂಡರು, ಎಲ್ಲ ವಿವಿಧ ಘಟಕಗಳ ಅಧ್ಯಕ್ಷರುಗಳು ಮತ್ತು ಕೌನ್ಸಿಲರ್ಗಳು ಎಲ್ಲರೂ ಇವತ್ತು ನಮ್ಮ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸಹ ಚಿಂತಾಮಣಿ ತಾಲೂಕಿನಿಂದ ಇವತ್ತು ಆ ಒಂದು ಸಮಾವೇಶಕ್ಕೆ ಇವತ್ತು ಇಲ್ಲಿಂದ ಹೋಗ್ತಾ ಇದ್ದಾರೆ. ಅದೇ ರೀತಿ ನಮ್ಮ chikkaballapura ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಿನ ಜನ ಇವತ್ತು ಆ ಒಂದು ಸಮಾವೇಶಕ್ಕೆ ಹೋಗ್ತಾ ಇದ್ದು ಎಲ್ಲರಿಗೂ ಸಹ ಶುಭ ಹಾರೈಸ್ತಾ ಮತ್ತೆ ಈ ಒಂದು ಸಮಾವೇಶದಲ್ಲಿ ಎಲ್ಲರೂ ಪಾಲ್ಗೊಂಡು ಆ ಸಮಾವೇಶವನ್ನು ನಮ್ಮ ಏನು ಸಚಿವರ ನೇತೃತ್ವದಲ್ಲಿ ಇವತ್ತು ಯಶಸ್ವಿಯಾಗಿ ನಡೆಸಲು ಇವತ್ತು ಜಿಲ್ಲೆಯಾದಂಥ ಹೆಚ್ಚಿನ ಕಾರ್ಯಕರ್ತರು, ಮುಖಂಡರು ಆ ಒಂದು ಬೆಳಗಾಂ ಅಧಿವೇಶನಕ್ಕೆ ಸ ಸಮಾವೇಶಕ್ಕೆ ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನು ಈ ಒಂದು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬಲಿಷ್ಠ ಮಾಡಲು ಇವತ್ತು ಎಲ್ಲ ಸಚಿವರು, ಶಾಸಕರು ಪ್ರಯತ್ನ ಮಾಡ್ತಾ ಇದ್ದು, ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಜನ ಇವತ್ತು ಆ ಒಂದು ಐತಿಹಾಸಿಕ ಸಮಾವೇಶಕ್ಕೆ ಹೋಗ್ತಾ ಇದ್ದು ಎಲ್ಲರಿಗೂ ಸಹ ನಾವು ಶುಭಾಶಯಗಳನ್ನ ಅವ್ರಿಗೆ ತಲುಪಿಸ ಕೋರ್ತಾ ಇದ್ದೀವಿ.
ನಮಗೆ ಒಂದು ಕವರ್ ಮಾಡಿಬಿಡಿ.
ಮಹಾತ್ಮ ಗಾಂಧಿ ಇವತ್ತು ಬೆಳಗಾಂನಲ್ಲಿ ಭಾರತ ದೇಶದಾದ್ಯಂತ ಏನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ರಾಹುಲ್ ಗಾಂಧಿ ಅವ್ರನ್ನ ಹಿಡ್ಕೊಂಡು, ಸೋನಿಯಾ ಗಾಂಧಿ ಅವ್ರನ್ನ ಹಿಡ್ಕೊಂಡು, ಪ್ರಿಯಾಂಕಾ ಗಾಂಧಿ ಅವ್ರನ್ನ ಹಿಡ್ಕೊಂಡು ನಾವೆಲ್ಲರೂ ಸೇರಿ ಎಂಟೈರ್ ಕಾಂಗ್ರೆಸ್ ಪಕ್ಷ ಗ- ಏನಿದೆ ನಮ್ಮ ದೇಶದಲ್ಲಿ, ಇಡೀ ಪಕ್ಷವೇ ಬೆಳಗಾವಿನಲ್ಲಿ ಒಂದು ಸಮಾವೇಶ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ, ಅಂದಿನ ಮಹಾತ್ಮ ಗಾಂಧಿಯವರು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಸಿರೋದಕ್ಕೆ ಇವತ್ತಿಗೆ ನೂರು ವರ್ಷ ತುಂಬ್ತಾ ಇದೆ. ಹಾಗಾಗಿ ಶ ಗಾಂಧೀಜಿಯವರ ಶತಮಾನೋತ್ಸವ ಆಚರಿಸ್ತಾ ಇದ್ದಾರೆ ಅಂತ ಗಾಂಧಿ ಭಾರತ್ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ನಾಮಕರಣ ಸಹ ಮಾಡಲಾಗಿದೆ. ಈ ಸಮಾವೇಶ ಗಾಂಧೀಜಿಯವರಿಗೆ ಕಾಂಗ್ರೆಸ್ ಪಕ್ಷದಿಂದ ಕೊಡ್ತಾ ಇರುವಂತ ಗೌರವ. ಯಾವುದೇ ಪಕ್ಷ ಆಗ್ಲಿ, ಯಾವುದೇ ಇದಾಗ್ಲಿ, ಗಾಂಧೀಜಿಯವರ ಒಂದು ತತ್ವಗಳನ್ನ ಏನು ಅ- ಅಳವಡಿಸ್ಕೊಂಡಿದೀವಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ. ಬೇರೆ ಯಾವುದೇ ಪಕ್ಷ ಕಾಂಗ್ರೆಸ್ ತತ್ವಗಳನ್ನಾಗ್ಲಿ ಅವರ ಆದರ್ಶಗಳಾಗ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇಲ್ಲ. ಇವತ್ತು ಇವತ್ತು ದೇಶಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಏನು ಇವತ್ತು ಉಡುಗೊರೆ ಸಿಗ್ತಾ ಇದೆ, ದುಡಿಮೆ ಸಿಗ್ತಾ ಇದೆ, ಬಡಬಗ್ಗರ ಬಗ್ಗೆ, ದೀನದಲಿತರ ಬಗ್ಗೆ, ಅಂಬೇಡ್ಕರ್ ಅವರ ಒಂದು ತತ್ವಗಳ ಒಂದು ಆದರ್ಶ ಪಾಲನೆ ಬಗ್ಗೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷ ನಾವು ಪಾಲನೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಇವತ್ತು ಚಿಂತಾಮಣಿ ಹಾಗೂ chikkaballapura ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ತಾ ಇದ್ದಾರೆ. ಹಾಗಾಗಿ ಚಿಂತಾಮಣಿಯಿಂದ ಸಹ ನಮ್ಮ ಶಾಸಕರು ಹಾಗೂ ಮಂತ್ರಿಗಳಾದಂತಹ ಸುಧಾಕರ್ ರೆಡ್ಡಿ ಅವರ ನೇತೃತ್ವದಲ್ಲಿ, ಬಾಲಾಜಿ ರೆಡ್ಡಿ ಅವರ ನೇತೃತ್ವದಲ್ಲಿ ಹಾಗೂ ಕಾಂಗ್ರೆಸ್ ಮುಖಂಡರ ಎಲ್ಲ ನೇತೃತ್ವದಲ್ಲಿ ನಮ್ಮ ಚಿಂತಾಮಣಿಯಿಂದ ಎರಡು ಬಸ್ಸುಗಳ ಎರಡು ಬಸ್ಸುಗಳ ಸುಮಾರು ಒಂದು ನೂರ ಇಪ್ಪತ್ತು ಜನ ನಾವು ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಕಾರ್ಯಕರ್ತರು ಸಮಾವೇಶಕ್ಕೆ ಭಾಗ ಭಾಗವಹಿಸಿ ಹೋಗ್ತಾ ಇದ್ದೇವೆ. ನಾವೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ಬಿಟ್ಟು ನಾನು ಬರ್ತಾ ಇದ್ದೇನೆ.